Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ತೊಂಬತ್ತೆಂಟನೇ ಅಧ್ಯಾಯ ಒಂದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಆತನ ಬಲಗೈಯು ಪರಿಶುದ್ಧ ಬಾಹುವು ಜಯವನ್ನು ಉಂಟು ಮಾಡಿವೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರ ಕೈ ನಮಗೆ ಏನ್ ಮಾಡಿದೆ? ಒಂದು ಜಯವನ್ನು ಉಂಟು ಮಾಡಿದೆ. ಆತನ ಪರಿಶುದ್ಧ ಬಾಹು, ಆತನ ಒಂದು ಬ- ಬಲಗೈ ನಮಗೆ ಏನ್ ಮಾಡಿದೆ? ಒಂದು ಜಯವನ್ನ ಅನುಗ್ರಹಿಸಿದೆ ಎಂದು ದೇವರು ಇಲ್ಲಿ ತನ್ನ ವಚನದ ಮೂಲಕ ನಮ್ಮನ್ನ ಇಲ್ಲಿ ಬಲಪಡಿಸ್ತಾ ಇದ್ದಾರೆ. ಪ್ರೀತಿಯುಳ್ಳ ದೇವ ಜನರೇ, ನಾವಿವತ್ತು ಅನೇಕ ವರ್ತಿ ನಾವು ನೆನೆಸ್ತೇವೆ, ನಾನು ನಡೆದು ಹೋಗುವಂತಹ ಮಾರ್ಗದಲ್ಲಿ ಜಯವಿಲ್ಲ, ಎಲ್ಲ ಸೋಲಿನ ಕಾರ್ಯ ನನ್ನ ವಿರೋಧವಾಗಿ ಹೋರಾಡಿಕೊಂಡಿದೆ ಎಂದು ಅನೇಕ ವರ್ತಿ ನಾವು ನೆನೆಸ್ತೇವೆ. ಆದರೆ ಕರ್ತನಲ್ಲಿ ವಚನದ ಮೂಲಕ ನಮಗೆ ಹೇಳ್ತಾ ಇದ್ದಾರೆ, ಮಗನೇ ಮಗಳೇ, ನಿನ್ನ ಜೀವಿತದಲ್ಲಿ ನನ್ನ ಬಲಗೈ ನಿನಗೆ ಏನ್ ಮಾಡಿದೆ? ಒಂದು ಜಯವನ್ನ ಅನುಗ್ರಹಿಸಿದೆ. ನನ್ನ ಪರಿಶುದ್ಧ ಬಾಹು ನಿನ್ನನ್ನು ಯಾವಾಗಲೂ ಮುನ್ನಡೆಸುವಂತದ್ದಾಗಿದೆ ಎಂದು ಕರ್ತನು ಇಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ನಾವು ಹೋಗುವಂತಹ ಮಾರ್ಗದಲ್ಲಿ, ಬರುವಂತಹ ಮಾರ್ಗದಲ್ಲಿ ಇರುವಂತಹ ಎಲ್ಲ ಸೋಲುಗಳನ್ನ ಆತನ ಬಲಗೈ ತೆಗೆದಾಕಿ ಒಂದು ಜಯವನ್ನ ಅನುಗ್ರಹಿಸುವಂತದ್ದಾಗಿದೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತಹ ಜನಗಳನ್ನ ನೀನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಒಂದು ಜಯವನ್ನ ಅನುಗ್ರಹಿಸಿರಿ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.